MUDA ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಗದೊಂದು ಸಂಕಷ್ಟ ಎದುರಾಗಿದೆ. ಹೌದು, ಸಿದ್ದರಾಮಯ್ಯ ಕುಟುಂಬಕ್ಕೆ ಮುಡಾ ಹಗರಣದ ಸಂಕಷ್ಟ. ಸಿಎಂ ಪತ್ನಿ ಪಾರ್ವತಿಗೆ ವಿಚಾರಣೆಗೆ ಹಾಜರಾಗುವಂತೆ ಇಡಿ ನೋಟಿಸ್ ಅನ್ನು ಕೊಟ್ಟಿದೆ. ನೋಟಿಸ್ ಅನ್ನ ಪ್ರಶ್ನಿಸಿ ಸಿಎಂ ಪತ್ನಿ ಪಾರ್ವತಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಎರಡು ಪ್ರತ್ಯೇಕ ಅರ್ಜಿಯನ್ನ ಸಲ್ಲಿಸಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಹೌದು, ಎರಡು ಪ್ರತ್ಯೇಕ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸಿಎಂ ಪತ್ನಿ ಪಾರ್ವತಿ ಸುರೇಶ್. ಪಾರ್ವತಿ ಮತ್ತು ಭೈರತಿ ಸುರೇಶ್ ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ದಾರೆ. ಹೌದು, ಮುಖ್ಯಮಂತ್ರಿ ವಿರುದ್ಧದ ಪ್ರಕರಣ ಇದು, ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ. ನೋಡಿ, ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಡ್ತಾರೆ, ಅದನ್ನ ವಿರೋಧಿಸಿ ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತಾರೆ. ಇದರ ನಡುವೆ ಹಲವಾರು ಸೈಟ್ಗಳು ಈ ಹಿನ್ನೆಲೆಯಲ್ಲಿ ಇಡಿ ಕೂಡ ಈ ಪ್ರಕರಣದಲ್ಲಿ ಎಂಟ್ರಿಯನ್ನ ಪಡೆದುಕೊಳ್ಳುತ್ತೆ. ಈಗಾಗಲೇ ಹಂತ ಹಂತದ ವಿಚಾರಣೆ ಅನ್ನೋದು ನಡೆದಿದೆ ಮತ್ತು ಮೂಡಾದಲ್ಲೂ ಕೂಡ ಪರಿಶೀಲನೆಯನ್ನ ಇಡಿ ಮಾಡಿದೆ. ಸೊ ಇದೀಗ ಸಿಎಂ ಪತ್ನಿ ಕೂಡ ವಿಚಾರಣೆಗೆ ಹಾಜರಾಗಬೇಕು, ಆ ನಿಟ್ಟಿನಲ್ಲಿ ಅರ್ಜಿ ಸಮನ್ಸ್ ಜಾರಿ ಮಾಡಿದೆ ನಿರ್ದೇಶನಾಲಯ. ಸಮನ್ಸ್ ಅನ್ನು ಜಾರಿ ಮಾಡಿದೆ ಇಡಿ ಅಥವಾ ಜಾರಿ ನಿರ್ದೇಶನಾಲಯ. ಇಂದೇ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಕೊಟ್ಟಿರುವಂತಹ ಸಮನ್ಸ್ ಇದು. ನೋಡಿ, ಗಮನಿಸಬೇಕು. ಜಾರಿ ನಿರ್ದೇಶನಾಲಯ ಅಥವಾ ಇಡಿ ಕೊಟ್ಟಿರುವಂತಹ ಸಮನ್ಸ್ನಲ್ಲಿ ಏನಿದೆ ಮಾಹಿತಿ ಅಂತ ಹೇಳಿದ್ರೆ, ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು. ಸೊ ಇವತ್ತು ಅಥವಾ ನಾಳೆ ಹಾಜರಾಗೋದಕ್ಕೆ ಕಾಲಾವಕಾಶ ಇದೆ. ಇಬ್ಬರಿಗೂ ಕೂಡ ಸಮನ್ಸ್ ಅನ್ನು ಜಾರಿ ಮಾಡಲಾಗಿದೆ. ತುರ್ತು ವಿಚಾರಣೆಗೆ ಹಿರಿಯ ವಕೀಲ ವಿಕ್ರಮ್ ಹುಯಿಲಗೋಳ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಂದು ಕಲಾಪದ ಕೊನೆಗೆ ವಿಚಾರಣೆ ನಡೆಸುವುದಾಗಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗಾಗಿ ಹೈಕೋರ್ಟ್ ಏಕ ಸದಸ್ಯ ಪೀಠದಲ್ಲಿ ಈ ಅರ್ಜಿಯ ವಿಚಾರಣೆ ಅನ್ನೋದು ನಡೆಯುತ್ತೆ. ಸೊ ಇವತ್ತು ಅಥವಾ ನಾಳೆ ವಿಚಾರಣೆಗೆ ಹಾಜರಾಗಬೇಕು, ಕಾಲಾವಕಾಶ ಇವತ್ತು ಅಥವಾ ನಾಳೆ ಒಳಗೆ ಇರುವಂಥದ್ದು. ಹಾಗಾಗಿ ಒಂದು ಇದೇ ವಿಚಾರಣೆಗೆ ಹಾಜರಾಗುವಂತೆ ಇಡಿ ನೋಟಿಸನ್ನು ಕೊಟ್ಟಿದೆ. ಅದೇ ನೋಟಿಸನ್ನು ಪ್ರಶ್ನಿಸಿ ಈಗ ನ್ಯಾಯಾಲಯದ ಮೊರೆ ಹೋಗಿರೋದ್ರಿಂದಾಗಿ ನ್ಯಾಯಾಲಯದ ಆದೇಶ ಏನು ಬರುತ್ತೆ ಅನ್ನೋದು ಸದ್ಯದ ಕುತೂಹಲ. ಸೊ ಇವತ್ತೇನಾದರೂ ಒಂದು ಪಕ್ಷ ವಿಚಾರಣೆಗೆ ಹಾಜರಾಗೋದಿಲ್ಲ ಅಂದ್ರೆ ನಾಳೆ ಎಟ್ ಎನಿ ಕಾಸ್ಟ್ ಹಾಜರಾಗಲೇಬೇಕು. ಇವತ್ತು ಸಾಯಂಕಾಲ ಎಂ ನಾಗಪ್ರಸನ್ನ ಅವರು ವಿಚಾರಣೆ ನಡೆಸುವುದಾಗಿ ಹೇಳಿರೋದ್ರಿಂದಾಗಿ ಸಾಯಂಕಾಲ ನ್ಯಾಯಾಧೀಶರು ಏನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ. ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ಆದೇಶ ಬಂದ್ರೆ ನಾಳೆ ಎಟ್ ಎನಿ ಕಾಸ್ಟ್ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಸೊ ಅಲ್ಲಿ ನ್ಯಾಯಮೂರ್ತಿಗಳ ಆದೇಶ ಏನಾದರೂ ವ್ಯತಿರಿಕ್ತವಾಗಿ ಬಂತು ಅಂತ ಹೇಳಿದ್ರೆ ಇಡಿಗೆ, ಸೊ ವಿಚಾರಣೆಗೆ ಹಾಜರಾಗೋದ್ರಿಂದ ಸಿ ಎಂ ಪತ್ನಿ ಪಾರ್ವತಿ ಅವರು ಒಂದು ರಿಯಾಯಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳಬಹುದಾಗಿದೆ.
ಮೂಡಾ ಪ್ರಕರಣ ರಾಜ್ಯದಲ್ಲಿ ಸಂಚಲನವನ್ನ ಹುಟ್ಟು ಹಾಕಿದಂಥ ಪ್ರಕರಣ. ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಇದರಲ್ಲಿ ಇಡಿ ಕೂಡ ಎಂಟ್ರಿಯನ್ನು ಪಡೆದುಕೊಳ್ಳುತ್ತೆ, ಲೋಕಾಯುಕ್ತದ ತನಿಖೆ ಕೂಡ ನಡೀತಾ ಇರುವಂಥದ್ದು, ಎಲ್ಲ ಆಯಾಮದಲ್ಲಿ ನಾವು ನೋಡ್ತಾ ಹೋಗಬೇಕಾಗತ್ತೆ. ಸೊ ಇದೆಲ್ಲದರ ನಡುವೆ ಇವತ್ತು ಮತ್ತು ನಾಳೆ ಇಡಿ ಕೊಟ್ಟಿರುವಂಥ ನೋಟಿಸ್ಗೆ ರೆಸ್ಪಾನ್ಸನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಕೊಡಬೇಕು. ರೆಸ್ಪಾನ್ಸ್ ಅಂದರೆ ವಿಚಾರಣೆಗೆ ಹಾಜರಾಗಬೇಕು. ಹಾಗಾಗಿ ಈ ಒಂದು ಪ್ರಕರಣ ಬಹಳ ಗಂಭೀರವಾಗಿದೆ ಮತ್ತು ಆ ನೋಟಿಸ್ ಏನಿದೆ, ಇಡಿ ಕೊಟ್ಟಿರುವಂಥ ನೋಟಿಸ್, ಅದನ್ನು ಪ್ರಶ್ನಿಸಿ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಹಾಗಾಗಿ ಸಾಯಂಕಾಲ ನ್ಯಾಯಮೂರ್ತಿಗಳಾದಂಥ ಎಂ ನಾಗಪ್ರಸನ್ನ ಅವರು ಈ ಅರ್ಜಿಯನ್ನು ವಿಚಾರಣೆಗೆ ತೆಗೆದುಕೊಂಡ ಸಂದರ್ಭದಲ್ಲಿ ಯಾವ ಆದೇಶವನ್ನು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದರ ಮೇಲೆ ನಿಂತಿದೆ. ಯಾಕಂದರೆ ಇವತ್ತು ಅಥವಾ ನಾಳೆ ಟೆನಿಕಾಸ್ಟ್ ಆ ವಿಚಾರಣೆಗೆ ಹಾಜರಾಗಲೇಬೇಕಾಗಿದೆ. ಸೊ ಹಾಗಾಗಿ ಇವತ್ತೇನಾದರೂ ಹಾಜರಾಗಲಿಲ್ಲ ಅಂದರೆ ಸಾಯಂಕಾಲ ನ್ಯಾಯಮೂರ್ತಿಗಳ ಆದೇಶವನ್ನು ನೋಡಿಕೊಂಡು ಮುಂದಿನ ನಿರ್ಧಾರ. ಸೊ ಹಾಗಾಗಿ ಇಂದು ಮತ್ತು ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಜಾರಿ ನಿರ್ದೇಶನಾಲಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಮತ್ತು ಸಚಿವ ಭೈರತಿ ಸುರೇಶ್ಗೆ ಸಮನ್ಸನ್ನ ನೀಡಿದೆ. ಸೊ ನೋಟಿಸ್ ನೀಡ್ತಾ ಇದ್ದಂತೆ ಸಮನ್ಸನ್ನ ಪ್ರಶ್ನಿಸಿ ಪಾರ್ವತಿ ಸಿದ್ದರಾಮಯ್ಯ ಮತ್ತು ಭೈರತಿ ಸುರೇಶ್ ಏಕಸದಸ್ಯ ಪೀಠಕ್ಕೆ ಪ್ರತ್ಯೇಕ ಅರ್ಜಿಯನ್ನ ಹಾಕಿದ್ದಾರೆ. ರೈಟ್, ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಇವತ್ತು ಮತ್ತು ನಾಳೆ ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಅನಿವಾರ್ಯತೆ. ಸೊ ಹೀಗಾಗಿ ನ್ಯಾಯಾಧೀಶರ ಆದೇಶ ಏನು ಬರಬಹುದು ಅನ್ನುವಂಥ ಸದ್ಯದ ಕುತೂಹಲ. ಒಂದು ಪಕ್ಷ ನ್ಯಾಯಾಲಯದ ಆದೇಶವೇ ವಿಚಾರಣೆಗೆ ಹಾಜರಾಗುವ ಅಗತ್ಯತೆಯ ಕುರಿತಂತೆ ಏನಾದರೂ ಪಾರ್ವತಿಯವರ ಪರವಾಗಿ ಬಂತು ಅನ್ನೋದಾದ್ರೆ ವಿಚಾರಣೆಗೆ ಒಂದು ರಿಯಾಯಿತಿ ಸಿಕ್ತು ಅಂತ ಅನ್ಕೊಳ್ಬಹುದಾ?
ಹಾ ಖಂಡಿತ ದಿವ್ಯಾ, ಇಡಿ ಪ್ರಕರಣದ ಸಮನ್ಸ್ ಪ್ರಶ್ನಿಸಿ ಇವತ್ತು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿರುವಂತದ್ದು. ಅಂದ್ರೆ ಇಂದು ಸಂಜೆ ಅರ್ಜಿ ವಿಚಾರಣೆ ನಡೆಸುವುದಾಗಿ ನ್ಯಾಯಮೂರ್ತಿ ಕೂಡ ತಿಳಿಸಿರುವಂತದ್ದು. ಸೊ ಎರಡು ಪ್ರತ್ಯೇಕ ಅರ್ಜಿಯನ್ನ ಸಿಎಂ ಪತ್ನಿ ಪಾರ್ವತಿ ಹಾಗೇನೆ ಸುರೇಶ್ ಅವರು ಸಲ್ಲಿಸಿದ್ದಾರೆ. ಸೊ ಇಂದೇ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಅಧಿಕಾರಿಗಳು ಸೂಚಿಸಿದ್ರು. ಹಾಗಾಗಿ ತುರ್ತು ವಿಚಾರಣೆಗೆ ಹಿರಿಯ ವಕೀಲ ವಿಕ್ರಮ್ ಹುಯಿಲಗೋಲ ಒಂದು ಒಂದು ಮನವಿಯನ್ನು ಕೂಡ ಮಾಡ್ತಾರೆ. ಆದ್ರೆ ಈಗಾಗ್ಲೇ ಅಂದ್ರೆ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಯಾಕಂದ್ರೆ ಒಂದು ಕಡೆ ಲೋಕಾಯುಕ್ತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಚ್ಚಿದ ಲಕೋಟೆಯಲ್ಲಿ ಒಂದು ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿರುವಂತದ್ದು, ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂತಹ ಸಿಬಿಐ ಅರ್ಜಿ ವಿಚಾರಣೆಗಾಗಿ ವಾದ ನಡೀತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ಹಾಗೆ ಇರ್ಬೋದು, ಹಾಗೇನೆ ದೇವರಾಜ್ ಅಂದ್ರೆ ಜಮೀನಿನ ಮಾಲೀಕ ಅವರ ಪರ ವಕೀಲರು ಕೂಡ ಈಗ ವಾದವನ್ನ ಮಂಡನೆ ಮಾಡ್ತಾ ಇರುವಂತದ್ದು. ಸೊ ಒಂದೇ ಪೀಠದಲ್ಲಿ ವಿಚಾರಣೆ ನಡೀತಾ ಇರೋ ಕಾರಣಕ್ಕಾಗಿ ಕಲಾಪ ಅಂದ್ರೆ ಸಂಜೆ ಹೊತ್ತಿಗೆ ಈ ಒಂದು ಅರ್ಜಿಯನ್ನ ಕೈಗೆತ್ತಿಕೊಳ್ಳೋದಾಗಿ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟಿದ್ದಾರೆ. ನೀವು ಹೇಳ್ದಾಗೆ ಒಂದು ವೇಳೆ ಇಡಿ ತನಿಖೆಗೆ ಸಹಕಾರ ನೀಡ್ಬೇಕಂತ ಸೂಚನೆ ಕೊಟ್ರೆ ಕೊಂಚ ಸಂಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಇಡಿ ಈಗಾಗ್ಲೇ ಪ್ರಕರಣವನ್ನ ಕೈಗೆತ್ತಿಕೊಂಡು ಬಹಳಷ್ಟು ವಿಚಾರಗಳನ್ನ ಕಲೆ ಹಾಕಿರುವಂತದ್ದು. ಸೊ ಹೈಕೋರ್ಟ್ನ ಏಕಸದಸ್ಯ ಪೀಠ ಯಾವ ರೀತಿಯಾದಂತಹ ಆದೇಶ ಕೊಡುತ್ತೆ ಅನ್ನೋದು ಇಲ್ಲಿ ಪ್ರಮುಖವಾಗಿರುವಂತದ್ದು. ಒಂದು ವೇಳೆ ಅಂದ್ರೆ ತನಿಖೆಗೆ ಸಹಕಾರ ನೀಡ್ಬೇಕನ್ನೋ ರೀತಿಯಲ್ಲಿ ಆದೇಶ ಕೊಟ್ರೆ ಅಂದ್ರೆ ತನಿಖೆಗೆ ಸಹಕಾರ ನೀಡ್ಲೇಬೇಕಾಗುತ್ತೆ.
ಹ್ಮ್
ಒಂದು ವೇಳೆ ಅಂದ್ರೆ ಅರ್ಜಿಯನ್ನ ಅಂದ್ರೆ ಇಡಿ ಅಧಿಕಾರಿಗಳಿಗೆ ಕೊಂಚ ದಿವಸ ಆ ಟೈಮ್ ತೆಗೆದುಕೊಂಡು ತದನಂತರ ಪ್ರಕರಣದ ಅಪ್ಡೇಟ್ಸ್ ಅನ್ನ ನ್ಯಾಯಮೂರ್ತಿಗಳು ಕೇಳಿದ್ರೆ ಕೊಂಚ ರಿಲೀಫ್ ಅಂತಾನೆ ಹೇಳ್ಬೋದು. ಒಟ್ಟಾರೆ ನೋಡೋದಾದ್ರೆ ಇವತ್ತು ಸಂಜೆ ವೇಳೆಗೆ ಯಾವ ರೀತಿಯಾದಂತಹ ಆದೇಶವನ್ನ ನ್ಯಾಯಮೂರ್ತಿಗಳು ಕೊಡ್ತಾರೆ ಅನ್ನೋದಿಲ್ಲಿ ಪ್ರಮುಖವಾಗಿದೆ. ಆದ್ರೆ ಮಧ್ಯಾಹ್ನದ ವೇಳೆಗೆನೆ ತುರ್ತು ವಿಚಾರಣೆ ಮಾಡೋದಕ್ಕಾಗಿ ಈಗಾಗ್ಲೇ ಆ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮತ್ತೆ ನಾಳೆ ವಿಚಾರಣೆಗೆ ಹಾಜರಾಗಲು ಸೂಚಿಸಿರುವಂತದ್ದು. ಒಂದ್ ವೇಳೆ ಇಡಿ ಆ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಅವರನ್ನ ವಶಕ್ಕೆ ಅಂದ್ರೆ ವಶಕ್ಕೆ ಪಡೆಯೋದು ತೀರಾ ಕಡಿಮೆ, ಅಥವಾ ಬೇರೆ ರೀತಿಯಾಗಿ ಆಕ್ಷನ್ ತೆಗೆದುಕೊಂಡ್ರೆ ಪ್ರಕರಣಕ್ಕೆ ತಡೆ ಕೋರೋದಾಗಿ ಈಗಾಗಲೇ ಅರ್ಜಿಯನ್ನ ಹಾಕಿರುವಂತದ್ದು.
ಓಕೆ
ದಿವ್ಯಾ,
ಈಗ ಇಡಿ ಒಂದು ನೋಟಿಸ್ ಕೊಟ್ಟಿದೆ ಭವ್ಯ, ಅದಕ್ಕೊಂದು ಸ್ಪಂದನೆ ಕೊಡುವಂಥದ್ದು ಪ್ರೊಸೀಜರ್ ವಿಚಾರಣೆಯ ರೂಪದಲ್ಲಿ. ಈಗ ಲೋಕಾಯುಕ್ತ ಕೂಡ ಪಾರ್ವತಿಯವರನ್ನ ವಿಚಾರಣೆ ನಡೆಸ್ತು, ಅದೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ನಡೀತು. ಅಂತೆಯೇ ಇಡಿ ಒಂದು ನೋಟಿಸ್ ಕೊಟ್ಟಿದೆ, ಅದಕ್ಕೆ ಒಂದು ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ರೆ ಮುಗ್ದೋಗುತ್ತೆ. ಇಲ್ಲಿ ನೋಟಿಸ್ ಹಾಕಿ ಆ ವಿಚಾರಣೆಯಿಂದ ವಿಮುಖರಾಗುವಂಥ ಪ್ರಯತ್ನ ಆಗ್ತಿದೆ ಅನ್ನೋದಾದ್ರೆ ಅದರ ಅಗತ್ಯತೆಯ ಬಗ್ಗೆ ಪ್ರಶ್ನೆ ಬರೋದಿಲ್ವಾ ಭವ್ಯ?
ಖಂಡಿತ. ಯಾಕಂದ್ರೆ ಈಗ ಸ್ನೇಹಮಯಿ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ಅವರು ಕೂಡ ಸಿಬಿಐ ಈಗ ಅರ್ಜಿಯನ್ನ ಹಾಕಿರುವಂತದ್ದು. ಯಾಕಂದ್ರೆ ಈಗ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಂಡರಲ್ಲಿ ಇರುವಂತದ್ದು. ಆ ಮೂಲಗಳ ಮಾಹಿತಿ ಪ್ರಕಾರ ಏನ್ ಇವತ್ತು ಮುಚ್ಚಿದ ಲಕೋಟೆಯಲ್ಲಿ ಆ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ, ಅದ್ರಲ್ಲಿ ಆ ಬಹುತೇಕವಾಗಿ ಕ್ಲೀನ್ ಚೀಟ್ ನೀಡಿದ್ದಾರೆ ಅನ್ನೋ ಮಾಹಿತಿ ಇರುವಂತ, ಅಂದ್ರೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ. ಸೊ ಹೀಗಾಗಿ ಇಡಿ ಹಾಗೇನೆ ಸಿಬಿಐ ಸ್ವತಂತ್ರ ಸಂಸ್ಥೆ. ಸೊ ಇದ್ರು ಆ ತನಿಖೆ ನಡೆಸಿದ್ರೆ ಸರಿಯಾದ ರೀತಿ ತನಿಖೆ ನಡಿಬಹುದು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ದೂರುದಾರರು ಈ ರೀತಿಯಾಗಿ ಒಂದು ಸ್ಟೆಪ್ ಅನ್ನ ತೆಗೆದುಕೊಂಡಿರುವಂತದ್ದು. ಆದ್ರೆ ಈಗ ಏನು ಆರೋಪ ಕೇಳಿ ಬಂದ ಬಂದಿದೆ, ಲೋಕಾಯುಕ್ತ ತನಿಖೆಗೆ ಸಿಎಂ ಪತ್ನಿ ಕೂಡ ಸಹಕಾರ ನೀಡಿದ್ದಾರೆ, ಯಾರೆಲ್ಲ ಆರೋಪ ಇತ್ತು ಅವರೆಲ್ಲ ಸಹಕಾರ ನೀಡಿದ್ದಾರೆ. ಹಾಗೇನೆ ಇಡಿ ಮತ್ತೆ ಸಿಬಿಐಗೆ ಆ ತನಿಖೆಗೆ ಸಹಕಾರ ನೀಡೋದಕ್ಕೆ ಎಲ್ಲೋ ಒಂದ್ ಕಡೆ ಹಿಂದೇಟ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ನ್ಯಾಯಾಲಯದಲ್ಲಿ ಅರ್ಜಿ ಹಾಕುವ ಮೂಲಕ ತಮ್ಮ ಮೇಲಿರುವಂತಹ ಆರೋಪ ಸುಳ್ಳು ಅನ್ನೋ ರೀತಿ ವಾದ ಮಾಡೋದಕ್ಕೆ ಕೂಡ ಮುಂದಾಗಿದ್ದಾರೆ.
ಓಕೆ,
ಆದ್ರೆ ಇಲ್ಲಿ ನ್ಯಾಯಮೂರ್ತಿಗಳು ಯಾವ ರೀತಿಯಾದಂತಹ ಜಡ್ಜ್ಮೆಂಟ್ ಕೊಡ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತ ವರದಿ ಕೂಡ ನ್ಯಾಯಮೂರ್ತಿಗಳ ಕೈ ಸೇರಿರುವಂತದ್ದು. ಸೊ ಅದ್ರಲ್ಲಿ ಏನಿದೆ ಅನ್ನೋದನ್ನ ನೋಡಿಕೊಂಡು ಒಂದು ಸಿಬಿಐ ತನಿಖೆಗೆ ಅಸ್ತು ಅಂತ ಹೇಳಿದ್ರೆ ಸಿಬಿಐ ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಮತ್ತೊಂದ್ ಕಡೆ ಇದರಲ್ಲಿ ಕೋಟಿ ಕೋಟಿ ಹಣ ವಹಿವಾಟ ಆದ ಕಾರಣಕ್ಕಾಗಿ ಮನಿ ಲ್ಯಾಂಡ್ರಿಂಗ್ ಕೇಸ್ ಕೂಡ ಇಡಿ ಕೂಡ ದಾಖಲಿಸಿಕೊಂಡಿರುವಂತದ್ದು. ಸೊ ಹೀಗಾಗಿ ಇಡಿ ತನಿಖೆಯನ್ನ ಕೂಡ ಫೇಸ್ ಮಾಡ್ಬೇಕಾಗುತ್ತೆ. ಆದ್ರೆ ನೀವು ಹೇಳ್ದಾಗೆ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಂಡರಲ್ಲಿ ಇರುವಂತದ್ದು, ಆದ್ರೆ ಇಡಿ ಮತ್ತೆ ಸಿಬಿಐ ತನಿಖೆಗೆ ಯಾಕೆ ಇವರು ಹಿಂದೇಟ್ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಕುತೂಹಲ ಮೂಡಿರುವಂತದ್ದು. ದಿವ್ಯಾ.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
ಸಿಎಂಗೆ ಮುಜುಗರ ಮಾಡಬೇಕು ಅಂತ ಕೋರಿರುವ ಅರ್ಜಿ ದುಷ್ಯಂತ್ ದಾವೆ ವಾದವನ್ನ ಮಂಡಿಸಿದ್ದಾರೆ. ದೇವರಾಜು ಪರ ಹಿರಿಯ ವಕೀಲ ದುಷ್ಯಂತ್ ದಾವೆ ವಾದ ಮಂಡಿಸಿದ್ದಾರೆ. ಉದ್ದೇಶಪೂರ್ವಕವಾಗಿ ಅರ್ಜಿದಾರರಿಂದ ವೇದಿಕೆ ಆಯ್ಕೆ, ಈ ಅಂಶವನ್ನ ಕೋರ್ಟ್ಗೆ ದೂರುದಾರರು ಹೇಳಬೇಕಿತ್ತು. ಈ ಪ್ರಮುಖ ವಿಚಾರಗಳ ಚರ್ಚೆ ಆಗ್ತಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹೌದು, ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೆಳವಣಿಗೆಗಳಂತೂ ನಡೀತಾ ಇದೆ. ಹೈಕೋರ್ಟ್ನಲ್ಲಿ ಸಲ್ಲಿಸಿದ ಸಿಬಿಐ ತನಿಖೆಯ ಅರ್ಜಿ ವಿಚಾರಣೆ, ಕೆಲ ದಾಖಲೆ ಮುಚ್ಚಿಟ್ಟು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಿಎಂಗೆ ಮುಜುಗರ ಮಾಡಬೇಕು ಅಂತ ಹೇಳಿ ಕೋರಿರುವಂತಹ ಅರ್ಜಿ ಇದು. ದುಷ್ಯಂತ್ ದಾವೆ ವಾದವನ್ನ ಮಂಡಿಸ್ತಾ ಇದ್ದಾರೆ ದೇವರಾಜು ಪರ ಹಿರಿಯ ವಕೀಲರು. ವಾದ ಮಂಡಿಸುವ ಸಂದರ್ಭದಲ್ಲಿ ಕೆಲವೊಂದು ಪ್ರಮುಖ ವಿಚಾರಗಳನ್ನ ನ್ಯಾಯಾಲಯದ ಮುಂದಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಅರ್ಜಿದಾರರಿಂದ ವೇದಿಕೆ ಆಯ್ಕೆ, ಈ ಅಂಶವನ್ನ ಕೋರ್ಟ್ಗೆ ದೂರುದಾರರು ಹೇಳಬೇಕಿತ್ತು. ಹೈಕೋರ್ಟ್ನಲ್ಲಿ ಸಲ್ಲಿಸಿದ ಸಿಬಿಐ ತನಿಖೆಯ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಪ್ರಮುಖ ವಿಚಾರಗಳ ಪ್ರಸ್ತಾಪವಾಗಿದೆ. ಕೆಲ ದಾಖಲೆಗಳನ್ನ ಮುಚ್ಚಿಟ್ಟು ಅರ್ಜಿಯನ್ನ ಸಲ್ಲಿಸಲಾಗಿದೆ ಅನ್ನುವಂತಹ ವಿಚಾರವನ್ನ ಮಂಡಿಸಿದ್ದಾರೆ. ಹೈಕೋರ್ಟ್ ಸಂವಿಧಾನದ ಇನ್ನೂರ ಇಪ್ಪತ್ತೆರಡನೇ ವಿಧಿಯ ಅಡಿ ಅಧಿಕಾರವನ್ನ ಚಲಾಯಿಸಿ ಸಿಬಿಐಗೆ ಪ್ರಕರಣವನ್ನ ವಹಿಸಬಾರದು ಅಂತ ಹೇಳಿ ದುಷ್ಯಂತ್ ದಾವೆ ವಾದವನ್ನ ಮಂಡಿಸಿದ್ದಾರೆ. ಈ ಅರ್ಜಿಯನ್ನ ಕೋರ್ಟ್ ಪರಿಗಣಿಸಬಾರದು ಅನ್ನುವಂಥ ವಿಚಾರವನ್ನ ಇಲ್ಲಿ ವಕೀಲರು ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಲೋಕಾಯುಕ್ತ ಪೊಲೀಸರಿಂದ ತನಿಖೆಯ ವರದಿಯ ಸಲ್ಲಿಕೆ ಕೂಡ ಆಗತ್ತೆ. ವಾಸ್ತವಿಕ ಅಂಶಗಳನ್ನ ಇಲ್ಲಿ ಬಚ್ಚಿಡಲಾಗಿದೆ ಅನ್ನುವಂಥ ವಿಚಾರವನ್ನ ವಕೀಲರು ನ್ಯಾಯಾಲಯದ ಮುಂದಿಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.